ನಿಮ್ಮ ಒಗ್ಗಟ್ಟನ್ನೇ ನುಚ್ಚು ನೂರು ಮಾಡುವುದೇ ನಮ್ಮ ಗುರಿ. ಚೇಂದೂರ ಲಕ್ಷ್ಮಣನನ್ನು ಹಿಡಿದು ಕೊಟ್ಟವರಿಗೆ ನಮ್ಮ ಬ್ರಿಟಿಷ್ ಸರ್ಕಾರ ಬಹುಮಾನ ಕೊಡುತ್ತಾರೆ ಮತ್ತು ಜಮೀನು ಹಚ್ಚುತ್ತಾರೆ. ಚೇಂದೂರ್ ಲಕ್ಷ್ಮಿಯ, ನಿನ್ನನ್ನೇ ಹಿಡಿದೇ ಹಿಡುತ್ತಾನೆ, ನಿನ್ನನ್ನೇ ಕೊಂದೇ ಕೊಲ್ಲುತ್ತಾನೆ.
ಯಾವ ತಾಯಿ ಕಪ್ಪರ ಪಡೆಯವ್ವ, ಲಕ್ಷ್ಮಣನನ್ನು ನನ್ನ ಹೆಚ್ಚಾಗಿ ನೋಡಿಕೊಂಡೇನಿ ಯವ್ವ. ಅವನ ಹಿಡಿದು ಕೊಡಾಕ ಬ್ರಿಟಿಷರಿಗೆ ಮಾತು ಕೊಟ್ಟೇನಿ. ಅವನಿಗಿಂತ ಮೊದಲ ನನಗ ಸಾ ಬರ್ಲಿ.
ನಾಯಕ್, ಏನು ಮಾಡಿದಿರಿ ನಾಯಕ್? ಎಲ್ಲ ಎಲ್ಲ ಸಿದ್ಧ ತಾನೇ?
ಸಾಹೇಬರ, ನೀವ್ ಹೇಳಿದಂಗ ಎಲ್ಲಾ ಕೆಲಸ ಮಾಡೀವ್ರಿ.
ನಾಯಕ್, ಆ ದರೋಡೆಕೋರ ಲಕ್ಷ್ಮಣ್ ಬಹಳ ಚುರುಕು ಇದ್ದಾನೆ. ನೀವು ಬಾಲ ಬಾಲ ಎಚ್ಚರದಿಂದ ಹಿಡಿದು ಕಾರ್ಯವನ್ನು ಸಾಧಿಸಬೇಕು.
ಸಾಹೇಬರ, ಲಕ್ಷ್ಮಣನ್ನು ಕೊಲಬ್ಯಾಡ್ರಿ ಅಪ್ಪ, ನಿಮಗ ಪುಣ್ಯ ಬರ್ತೈತಿ.
ನಮಗೆ ಕೊಟ್ಟ ಮಾತಿಗೆ ನೀವು ತಪ್ಪಿ ನಡೆದರೆ ನಿಮಗೆ ಚಿತ್ರಹಿಂಸೆ ಕೊಟ್ಟುಕೊಳ್ಳುತ್ತೇವೆ. Be careful. Chendur Lakshmi, ನಿನ್ನನ್ನೇ ಹಿಡಿದೇ ಹಿಡಿತಾನೆ, ನಿನ್ನನ್ನೇ ಕೊಂದೇ ಕೊಲ್ಲುತ್ತಾನೆ.
ಯಪ್ಪ ನಾಯಕರ, ಲಕ್ಷ ಯಾರ ಹಣೆ ಬರ ಹೆಂಗೈತಿ ಹಂಗ ಆಗ್ಲಿ. ನೀವು ಧೈರ್ಯದಿಂದಿರ್ರಿ. ನೀವು ಹೇಳಿದಂಗ ನಾನ ಗುಡ್ಡದ ಮೇರೆಗೆ ನಿಂತ ಬಂದೂಕಿಲೆ ಹೊಡಿತೀನ್ರಿ. ನಾಯಕರ, ಲಕ್ಷ್ಮಣ ತೋಳಿ ಬಂತ ನಾನಿನ್ ಬರ್ತೀನ್ರಿ.
ನಮಸ್ಕಾರ ರೀ ನಾಯಕರ, ಕತ್ಲಾದಿಂದ ಬಂದೇವ್ರಿ. ಕೆಲವರ ಕಣ್ಣು ತಪ್ಪಿಸಿ ಇಲ್ಲಿಗೆ ಬಂದೇವ್ರಿ.
ಚಲೋ ಆಯ್ತು ಬಿಡಪ್ಪ ಲಕ್ಷ್ಮಣ. ಲಕ್ಷ್ಮಣ, ನಾ ಬರ್ತೀನಪ್ಪ, ನೀವೆಲ್ಲ ಕೂಡಿ ಊಟ ಮಾಡ್ರಿ. ನಾ ನಾಳೆ ಬಂದ ಭೇಟಿ ಆಗ್ತೀನಿ.
ಹಾಗೆ ಆಗ್ಲಿ ನಾಯಕರ, ನೀವು ಹೋಗಿ ಬನ್ನಿ.
ಲಕ್ಷ್ಮಣ, ಲಕ್ಷ್ಮಣ, ಮುಖ ತಕೋರಿ.
ಬರು ಮುಂದ ಹೊಲದ ಮಕತ್ನ ತಕೊಂಬಂದಿ ಶಿವಪ್ಪ. ನೀ ಲಘು ಎಲಿ ಹಾಕ್ಬಿಡು, ನಾ ಊಟ ಉಂಡ ಹೋಗ್ತೀವಿ.
ಆತರಿ.
ನರ್ಸ, ಅವು ನೆನಪಾಯ್ತು, ನಮ್ಮೂರ ಸಿಂಧೂರ್ ನೆನಪಾಗತೈತಿ. ಯಾಕೋ ಏನೋ ಹೊಟ್ಯಾಗ ಒಂದು ನಮೂನಿ ಸಂಕಟ ಆಗತೈತಿ, ಸಂಕಟ ಆಗತೈತಿ. ಮನಸ್ಸಿಗೆ ಮನಸ್ಸಿಗೆ ಸಮಾಧಾನನ ಇಲ್ಲ, ಸಮಾಧಾನನ ಇಲ್ಲ.
ಅವನ್ನ ನೆನೆಸ್ಕೊಂಡಿನಿ, ಸಮಾಧಾನ ಹೆಂಗಿರ್ತೈತ್ ಬಾವ, ಹೆಂಗಿರ್ತೈತಿ?
ಮಾವ, ಈಗ ಊಟ ಮಾಡೋಣ, ನಾ ದಿನಾನ ಊರಿಗೆ ಹೋಗ್ಬಿಡೋಣ. ಹೌದ್ರಿಪ್ಪ, ಕುಂತ್ಕೋರಿ, ಊಟ ಮಾಡೋಣ. ಶಿವಪ್ಪ, ಎಲೆ ಹಾಕ್ಬಿಡಪ್ಪ.
ಆಯ್ತ್ರಿ.
ಮಸ್ತ್ ಮಾಡ್ಯಾರ ಹುಡುಗ್ರು. ಹ್ಮ್ ಯಾವ ರಾಜ್ಯಕ್ಕೆ ಫಸ್ಟ್ ಬರ್ದಂಗ ಮಾಡ್ರ ಅವ್ರ.
ದೂರಿಂದ ಬಂದಿರಿಪ್ಪ, ಹೊಟ್ಟೆ ತುಂಬ ಊಟ ಮಾಡಿ ಹೋರಿ.
ಬಾವ, ಏನಾತು? ಏನ ಗಾಬರಿಯಿಂದ ಹುಡ್ಕಾಕತ್ತಿಲ್ಲ?
ನರ್ಸ, ತುಳಸಿಗೆರೆ ಹನುಮಪ್ಪನ ತಾಯ್ತನ ನನ್ ಕೊಳ್ಳಾಗಿಲ್ಲ, ಅದ್ ಎಲ್ಲಿ ಕಳ್ಕೊಂತ ಏನೋ.
ಮಾವ, ಇವತ್ ಯಾಕೋ ಹೆಚ್ಚ ಹೆಚ್ಚ ನೋಡಕತ್ತಾವ. ಇಲ್ಲಿಗೆ ಹಳ್ಳ ದಾಟಿ ಬರುವಾಗ ಗೂಗಿ ಕೂಗ್ತ, ಕಾಗ್ ಒದರ್ತ, ನಾಯಿ ಹಸುವ, ಹಾಲಂಗಿ ಹಾಲಂಗಿ ನುಡಿತ. ನನ್ನ ಎಡಗಣ್ಣು ಹಾಕ್ತಾವ, ನನ್ನ ಎಡಗಣ್ಣು ಹಾಕ್ತ.
ಮಾವ, ನೀನು ಇಲ್ಲಿಗೆ ಬಂದ ಕೂಡಲೇ ಎಡವಿದೆ, ತೊದಲಿದೆ.
ಅವನನ್ನು ನೆನೆಸಿಕೊಂಡು ಕಣ್ಣೀರನ್ನು ಹಾಕಿದೆ.
ಈಗ ನೋಡಿದ್ರ ತುಳಸಿಗೇರಿ.
ಹನುಮಪ್ಪನ ತಾಯ್ತಾನೋ ಇಲ್ಲ?
ಅಂದ ಮ್ಯಾಕ ಇದ ಏನೋ ಅಪಶಕನ ಕಾಣತೈತಿ. ಬ್ಯಾಡ ಊಟ ಮಾಡುದ್ ಬ್ಯಾಡಲ್ಲ.
ಹೋಗೋಣ, ಏನೇ ಸಂಚುಗಾರರು ಹೊಂಚು ಹಾಕಿದ ಕಂದತಿ.